ಎಲ್ಲ ಬಂದವರು ಆಗ್ತದೆ. ಬಾಳೆಹಣ್ಣು ಇದ್ದಂಗೆ ಇರ್ಬೇಕು ತಟ್ಟಬೇಕಾದ್ರೆ.
ಹಾಂ ಹಾಂ
ಹಾಂ, ಕೆಲವು ಒಣಗಿದ್ದು ಬರಲ್ಲ.
ಅದೇ ಅದೇ. ಅಲ್ಲಿ ಏನು ಬೇರಿಂಗ್ ಹಾಕಿದ್ಯಾ?
ಹಾಂ, ಸರಿ ಸರಿ.
ನೋಡು, ಕಸುಬು ಮರೀಲಿಲ್ಲ ನೋಡು, ಮರ್ತಿದ್ರೆ ಇದಿಲ್ಲ.
ನೀರು ಕಲ್ಸೋಕಿಲ್ಲ, ಯಾರು ಕಲಿಯಲ್ಲ.
ನೋಡಿ ಹಂಗೆ ಅದು ಹಂಗೆ ಇದು ಮಾಡ್ಕೊಳ್ಳ.
ಮುದ್ದಪ್ಪ, ಹಿಂಗೆ ಯಾರು ಕಲಿಯಲ್ಲ.
ಆ ಅದೇ ನಿಮ್ಮ ಮಕ್ಕಳು ಕಲಿಯಲ್ಲ ಅಂತ ಇವಾಗ ನೀನು ಕಟ್ಟಿದ್ದೆ ಲಾಸ್ಟು.
ಯಾರು ನೀವು ಹೋದ್ಮೇಲೆ ತಳಿ, ನೀವು ಹೋದ್ಮೇಲೆ ಅಷ್ಟೆ.
ಲೇಟಿಗಳು ಕಿತ್ಕೊಂಡು ಮಾರೋ ಜನ ಜನ ಅವ್ರೆ, ಮಾಡೋದು ಕಮ್ಮಿ ಅವ್ರೆ.
ಹಾಂ, ಅದೇ.
ತರಕಾರಿ ಇದ್ದಂಗೆ ಈಗ.
ಇದು ಬಂದಂಗೆ ಬಂತು ನೋಡೋದು, ಇದೇನು ದೋಣಿ ಬಾಯಿ ಬರ್ತೈತಲ್ಲ ಹಂಗೆ ಬಂತು. ಇವಾಗ ನಿನ್ನ ಮನೆ ಇದಾ ಇದೆ?
ಇದು.
ಪರವಾಗಿಲ್ಲ, ವಿಶಾಲವಾಗಿ ಕಟ್ಟಿದ್ದು ಬಿಡು.
ಎಲ್ಲ ಬಣ್ಣ ನೋಡು, 10 ರೂಪಾಯಿ ಕೆಲಸವು.
ಇರ್ಲಿ ಬಿಡೋಣ, ನಿಧಾನಕ್ಕೆ ಆಗಲಿ.
15 ಮಗಳು ಮದುವೆ ಮಾಡಿದೆ.
ಇನ್ನು ಮನೆ ಮನೆ ಮಾಡಿದ್ಯಾ ಅಲ್ಲೇ?
ಹ್ಞೂ
ಜಾಗ ಚೆನ್ನಾಗಿದೆ. ಹಾಂ,
ಹಾಂ, ನಾವು ಎಲ್ಲಿರೋದು? ಎಲ್ಲಿರೋದು
ಇಲ್ಲಿ
ನಮ್ಮದು 40 ಇಲ್ಲಿ ಇಲ್ಲಿ ಬರೋದು. ಆ ಕಡೆಯಿಂದ ಇಲ್ಲಿ 40 ಅಡಿ.
ಅಲ್ಲ, ನೀನು ಮನೆ ಬೇಕಾದ್ರೆ ಇಲ್ಲಿ ಮನೆ ಮುಂದೆ ಹಾಕೋಬೋದು.
ನಾನು ಜಾಗ ಬಿಟ್ಕೊಂಡು ಮುಂದಕ್ಕೆ ಹಾಕ್ಕೊಂಡ್ರು ದನ ಕರ ಕಟ್ಕೊಬೇಕು. ಏನ ಕೆಲಸ ಅಲ್ಲಿಗಿರೋದು 40 ಅಡಿ ಅಲ್ಲಿ ಬರ್ತದೆ.
ಹಾಂ, ಅದೇ ಅದೇ.
ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಜಾಗ ಬಿಟ್ಕೊಂಡು ಕಟ್ಕೊಂಡು
ಈ ಹಂಗೆ ತುಳಿದಿರ್ಬೇಕಣ್ಣ ನೀನು, ಅಷ್ಟು ಸ್ಮೂತ್ ಬರ್ಬೇಕಂದ್ರೆ.
ತುಳಿದು ನಡೆಯಲ್ಲ. ನನಗೆ ಮಣ್ಣು ಏನಾಗಬೇಕು, ಕಲ್ಲು ಹಾಕಬೇಕು, ಅದನ್ನ
ಹಾಂ, ಕಲ್ಲು ಇರಲ್ಲ, ಕಲ್ಲು ಬಂದರೆ ಹೋಯ್ತು, ಕೆಟ್ಟೋಯ್ತು. ಯಾವ್ಯಾವ ಆಕಾರ ಬೇಕಾದ್ರೆ ಬರ್ತದೆ ನೋಡಿ.
ಹೊಲಕ್ಕೆ ಹೋಗ್ತಾ ಇರ್ಬೇಕು.
ಅದೇ
ಹೊರಗೆ ಕೇಳ್ಕೊಂಡು ಇಲ್ಲ ನೀನು ಆಗೈತೆ ಅಂದ್ರೆ ಆಗ ನಿನ್ನ ಕೈ ಹಿಡ್ಕೊಂಬಕ್ಕೆ ಬರಲ್ಲ ಅದು.
ಅದೇ
ಒಳಗೆ ನೋಡ್ತಾ ಇರ್ಬೇಕು ಯಾವತ್ತಿದ್ರು.
ಹೊರಗೆ ಹೆಂಗ್ ಬೇಕಾದ್ರೆ ಕುಂಡಿಸ್ಬೋದು, ಒಳಗಡೆ ಮೇನ್ ಅಲ್ವೇ.
ಅದೇ
ಅನ್ನೋದಲ್ಲ, ನೀವು ಹೊರಗೆ ಕಿತ್ಕೊಂಡಿದ್ದೀಯ ಅಂದರೆ ಏನ
ಹ್ಞೂ.
ಅದೇ.
ಬರಲ್ಲ. ಅದಕ್ಕೆ ಎಷ್ಟು ಬೇಕು ಅಷ್ಟೇ ಕಿತ್ಕೋಬೇಕು ಹೊರಗೆ.
ಈಗ ಇವು ನೋಡೇನಪ್ಪ, ಅವರು ಸ್ಟೀಲ್ ಬಿನ್ಗೆ ಪ್ಲಾಸ್ಟಿಕ್ ಬಿನ್ಗೆ ಎಲ್ಲ ಮಾಡಿದ್ದು ಇವು ಈ ಡೈಯೇನೆ.
ನೋವು ಮತ್ತೆ ಏನ ಮಾಡ್ಕೊಂಡು ಹಿಡಿಯೋದು ಮಾಡೋದು ಆಗಲ್ಲ ಬಿಡು, ಕೈಯಾಗ ಮಾಡಿ ನಡೆಯಲ್ಲ.
ಅದೇ ಅದೇ.
ಏನ ನಾನು ಏನೇ ತಿಪ್ಪಲ್ನಾಗ ಹಾಕ್ಲೆ ಏನ ಮಿಷಿನ್ ಬರಲ್ಲ ಬಿಡು.
ಹಾಂ, ಇವಾಗ ಫ್ರಿಡ್ಜ್ ಕಡೆ ನೀರು ಕುಡೀಲಿ, ಅಷ್ಟೇ ಕುಡೀಲಿ, ತಿರ್ಗಾ ದಾವ್ರ ಅದೇ ಇದ್ರಾಗ ಒಂದ್ಸರಿ ಕುಡೀಲಿ ನೀರು.
ಹ್ಞೂ, ಅದು ಸುಮ್ಮನೆ ಇದು ಹೋಗಿ ಕೊಡೋದು ಅಷ್ಟೇ. ಅದು ಸಕ್ಕರೆ ತಿಂದಂಗೆ ಅದು.
ಹೊಡ್ಕೋಬೋದಲ್ಲ ಒಟ್ಟಿನಲ್ಲಿ,
ನಾನು ಬಾಳಿ ಹೊಡ್ಕೊಂತೀನಿ.
ಹೊಡ್ಕೊ ಬಂಡ್ಗೊಪ್ಪಲ್ಲಿ.
ಹ್ಞೂ,
ಇವಾಗ ಎಲ್ಲಿ ನೀರದು?
ಇನ್ನೂ ಹೋಗಿಲ್ಲ ನೀರು.
ಅವಾಗ ನೀನು ಒಳ್ಳೆ ಐಡಿಯಾ ಮಾಡಿ ಹೊಡ್ಕೊಂಬ.
ಇನ್ನೂ ದೊಡ್ಡವಾಗ್ತವೆ ಇನ್ನು.